ಎಷ್ಟು ಚೆನ್ನಾಗಿ ಬಂದಿದೆ paddu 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 paddu. ಯವ್ವ, ಎದೊಳಲ್ಲ ಅಂತ ಭಯ ಆಗೋಗಿತ್ತು. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಇನ್ಸ್ಟೆಂಟಾಗಿ ರವೆ ಪಡ್ಡು ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇದು ಸೂಜಿ ರವೆ ತೊಗೊಂಡಿರೋದು, ಅಂದರೆ ಸಣ್ಣ ರವೆ, ಚಿರೋಟಿ ರವೆ ಅಂತಾರೆ. ಎರಡೆರಡು ಥರ ಮೂರು ಮೂರು ಥರ ರವೆ ಬರುತ್ತೆ. ಇದು ತೀರಾ ಚಿಕ್ಕದು ಸಣ್ಣ ರವೆ ಬರುತ್ತೆ, ಅದರಲ್ಲಿ ಮಾಡ್ಕೊಳ್ಳಿ. ನೋಡಿ ಇವಾಗ ಮಾಡೋ ವಿಧಾನ ತೋರಿಸ್ತೀನಿ. ರವೆ ಪಡ್ಡು ಮಾಡೋಕ್ಕೆ ನೋಡಿ ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಮೊದಲನೇದಾಗಿ ರವೆ ಇಟ್ಕೊಂಡಿದ್ದೀನಿ. ರವೆ ಒಂದು ಮೆಜರ್ಮೆಂಟ್ ತೋರಿಸ್ತೀನಿ ಎಷ್ಟು ಹಾಕೋಬೇಕಂತ. ಎಣ್ಣೆ, ಉಪ್ಪು, ಜೀರಿಗೆ, ಕ್ಯಾರೆಟು, ಕರ್ಬೇವಿನ ಸೊಪ್ಪು, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಮೊಸರು. ನೋಡಿ ಮೊಸರು ಎಷ್ಟು ಹಾಕೋತೀನಿ ಅಂತ ಆಮೇಲೆ ತೋರಿಸ್ತೀನಿ ಮೆಜರ್ಮೆಂಟು. ಈಗ ನಾನು ರವೆ ಸ್ವಲ್ಪ ಹುರ್ಕೊತೀನಿ. ನೋಡಿ ನಾನು ಇದರಲ್ಲಿ ನೋಡಿ 1.5 ಬಟ್ಲು ಹಾಕೋತಾ ಇದ್ದೀನಿ. ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ತುಂಬ ಏನು ಟೈಮ್ ಹಿಡಿಯಲ್ಲ ಇದಕ್ಕೆ. ಏನಕ್ಕೆ ಬಿಸಿ ಮಾಡ್ಕೋಬೇಕಂದ್ರೆ ತುಂಬ ಚೆನ್ನಾಗಿ ಬರುತ್ತೆ ಪಡ್ಡು, ಹಿಟ್ಟು ಥರ ಬರಲ್ಲ, ಚೆನ್ನಾಗಿ ಬರುತ್ತೆ. ನಾವು ಅಕ್ಕಿ ಹಿಟ್ಟಲ್ಲಿ ಮಾಡ್ತೀವಿ, ಅಕ್ಕಿ ಹಿಟ್ಟು ಮಿಕ್ಕಿದ್ರೆ ಪಡ್ಡನ್ನ ನೋಡಿ ಇದನ್ನು ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಯಾವುದೇ ಥರ ನೆನೆಸೋದು, ತುಂಬ ವೇಟ್ ಮಾಡೋದು, ಕಾಯೋದು ಏನಿರಲ್ಲ. ಸ್ವಲ್ಪ ಬಿಸಿ ಆಗೋ ಥರ ಸೀಸ್ಕೋಬಾರ್ದು, ಸ್ವಲ್ಪ ಕೈಗೆ ಬಿಸಿ ತಾಕಬೇಕು, ಆ ಥರ ಹುರ್ಕೋಬೇಕು. ನೋಡಿ ಒಂದು 10 ನಿಮಿಷ ಹುರ್ಕೋಬೇಕು, ಕೈ ಆಡಿಸ್ತಾನೆ ಇರಬೇಕು. ನೋಡಿ ಆಗಿದೆ, ಆಫ್ ಮಾಡ್ತೀನಿ. ಇದು ಸ್ವಲ್ಪ ಪೂರ್ತಿ ತಣ್ಣಗಾಗಬೇಕು, ಹಾಗೆ ಮೊಸರಿಗೆ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಹಾಗೆ ನಾನು ಇನ್ನೊಂದು ಫ್ರೈ ಮಾಡ್ಕೋಬೇಕು. ಇನ್ನೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ನೋಡಿ ಎಣ್ಣೆ ಹಾಕೋತಾ ಇದ್ದೀನಿ ಸ್ವಲ್ಪ, ಅಂದರೆ 1ರಿಂದ 2 ಸ್ಪೂನ್ ಸಾಕು, ಜಾಸ್ತಿ ಎಣ್ಣೆ ಬೇಡ. ಚಿಕ್ಕ ಸ್ಪೂನಲ್ಲಿ ಒಂದು 2 ಸ್ಪೂನ್ ಹಾಕೋಬೇಕು. ನೋಡಿ ಮೊದಲನೇದಾಗಿ ಜೀರಿಗೆ ಹಾಕೋತಾ ಇದ್ದೀನಿ ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಾಗೇನೂ ಮಾಡ್ಕೋಬೋದು. ನಾನು ಆಗಲೇ ಅಕ್ಕಿ ಹಿಟ್ಟು ಪಡ್ಡು ಮಾಡಿ ತೋರಿಸಿದ್ದೀನಿ. ಹಲವಾರು ಥರ ಚಟ್ನಿನೂ ಮಾಡಿದ್ದೀನಿ ನೋಡಿ, ಹಳೆ ವಿಡಿಯೋಗಳಲ್ಲಿದೆ ನೋಡಿ. ಉಪ್ಪು ಹಾಕ್ತಾಯಿದ್ದೀನಿ, ಬೇಗ ಆಗುತ್ತೆ. ಉಪ್ಪು ಹಾಕಿದ್ರೆ ಬೇಗ ಫ್ರೈ ಆಗುತ್ತೆ. ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಫ್ರೈ ಮಾಡ್ಕೋಬೇಕು. ನೋಡಿ, ಹಾಗೆ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಆಫ್ ಮಾಡಿ ಕ್ಯಾರೆಟ್ ಹಾಕ್ಕೊಳ್ಳಿ. ಇದನ್ನೇನು ಬೇಯಿಸೋ ಅವಶ್ಯಕತೆ ಇಲ್ಲ, ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ ಸ್ನೇಹಿತರೆ, ರವೆ ತಣ್ಣಗಾಗಿದೆ. ಹಾಗೆ ನೋಡಿ, ಒಂದು ಬಟ್ಲು ಮೊಸರು ಸೇರಿಸ್ತಾ ಇದ್ದೀನಿ. ಹಾಗೆ ನೋಡಿ, ನಾನು ಸುಮಾರು 1.5 ಬಟ್ಲು ತೊಗೊಂಡಿದ್ದೆ. ಸ್ವಲ್ಪ ಅಂದರೆ 2 ಬಟ್ಲಿಗೆ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೆ. ಅದೇ ಮೆಜರ್ಮೆಂಟಲ್ಲಿ ನೀರು ಸೇರಿಸ್ತಾ ಇದ್ದೀನಿ. ನೀರು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಇನ್ನೊಂದು ಸ್ವಲ್ಪ ನೀರು ಸೇರಿಸ್ತೀನಿ. ಈಗ ನೋಡಿ, ಫ್ರೈ ಮಾಡಿ ಇಟ್ಕೊಂಡಿರೋ ತರಕಾರಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಜೀರಿಗೆ ಎಲ್ಲ ಸೇರಿಸ್ತಾ ಇದ್ದೀನಿ. ಶುಂಠಿ, ಇನ್ನೊಂದು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಈ ಮೆಜರ್ಮೆಂಟ್ಗೆ ನಾವು 3 ಕಪ್ಪು ನೀರು ಸೇರಿಸ್ಕೋಬೇಕಾಗುತ್ತೆ ಬಟ್ಲಲ್ಲಿ. ಗೊತ್ತಾಗುತ್ತೆ ಹಿಟ್ಟು ಯಾವ ಅದಕ್ಕಿದೆ, ಯಾವ ಥರ ಪಡ್ಡು ಹಾಕೋಬೋದು ಅಂತ. ತೀರಾ ತೆಳ್ಳಗೂ ಇರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು. ದೋಸೆ ಹಿಟ್ಟಿನ ಅದಕ್ಕೇ, ಇಡ್ಲಿ ಹಿಟ್ಟಿನ ಅದಕ್ಕೆ ಹಾಕೋಬೇಕು. ಈಗ ಬೇಕಿದ್ರೆ ಸ್ವಲ್ಪ ಉಪ್ಪು ಸೇರಿಸ್ಕೋಬೋದು. ಉಪ್ಪು ನೋಡ್ಕೊಂಡು ಸೇರಿಸ್ಕೋಬೇಕು. ಸೋಡಾ ಏನು ಬೇಡ, ಯಾಕಂದರೆ ಮೊಸರು ಹಾಕಿರೋದ್ರಿಂದ ಸೋಡಾ ಸೇರಿಸೋ ಅವಶ್ಯಕತೆ ಇಲ್ಲ. ನೋಡಿ, ಈಗ ಕೊತ್ತಂಬರಿ, ತೆಂಗಿನಕಾಯಿ ಸೇರಿಸ್ತಾ ಇದ್ದೀನಿ. ಇದನ್ನೇನು ಫ್ರೈ ಮಾಡಿಲ್ಲ. ನೋಡಿ ಸ್ನೇಹಿತರೆ, ಪಡ್ಡುದು ಹೆಂಚಿಟ್ಕೊಂಡಿದೆ, ಕಾಯ್ದಿದೆ. ಈಗ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಜಾಸ್ತಿ ಹೊತ್ತೇನು ವೇಟ್ ಮಾಡಬೇಕು ಅನ್ನೋದೇನಿಲ್ಲ, ಬೇಗ ಒಂದು 5 ನಿಮಿಷ 10 ನಿಮಿಷ ಕಲಿಸ್ಕೊಂಡ್ರೆ ಸಾಕು, ಮಾಡ್ಕೋಬೋದು. ನೋಡಿ, ಈಗ ಹಾಕ್ತಾಯಿದ್ದೀನಿ.
ನೋಡಿ, ಈಗ ಕ್ಲೋಸ್ ಮಾಡಿಕೊಂಡು ಒಂದು 5 ನಿಮಿಷ, 5ರಿಂದ 10 ನಿಮಿಷ ಒಳಗಡೆ ಬೇಯುತ್ತೆ. ಆಮೇಲೆ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ಮೇಲೆ ಒಂಚೂರು ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ತೆಗಿತಾ ಇದ್ದೀನಿ. ಉಲ್ಟಾ ಮಡಚಬೇಕು. ತೆಗಿತಾ ಇದ್ದೀನಿ. ತೆಗ್ದು ಉಲ್ಟಾ ಮಡಚಬೇಕು. ನೋಡಿ, ಎಲ್ಲವೂ ತಿರುಗಿಸ್ಕೊಂಡಿದ್ದೀನಿ. ಒಂದು 5 ನಿಮಿಷ ಬೇಯಲಿ. 5ರಿಂದ 10 ನಿಮಿಷ ಬೆಂದರೆ ಸಾಕು. ನೋಡಿ ಸ್ನೇಹಿತರೆ, 5 ನಿಮಿಷ ಉಲ್ಟಾ ಬೇಯಿಸಿದ್ದೀನಿ, ಆಗಿದೆ. ನೋಡಿ, ಹಿಂಗೆ ಮುಟ್ಟಿದ್ರೆ ಅಂಟಲ್ಲ ಕೈಗೆ. ನೋಡಿ ಸ್ನೇಹಿತರೆ, ಇನ್ಸ್ಟೆಂಟಾಗೆ ಬೇಗ ಒಂದು ಅರ್ಧ ಗಂಟೆ ಒಳಗಡೆ ಆಗಿಬಿಡುತ್ತೆ. ಮಾಡಿ ತೋರಿಸಿದ್ದೀನಿ ರವೆ ಪಡ್ಡು. ನೀವು ಮಾಡಿ. ಏನು ತಿಂಡಿ ಮಾಡೋದು ಅಂತ ಯಾವಾಗ್ಲೂ ತುಂಬ ಯೋಚನೆ ಇರುತ್ತೆ. ಮಕ್ಕಳಿಗೆ ತುಂಬ ಖುಷಿಯಾಗಿ ತಿಂತಾರೆ. ತರಕಾರಿ ಎಲ್ಲ ಆ್ಯಡ್ ಆಗಿರುತ್ತೆ, ಕ್ಯಾರೆಟು, ಈರುಳ್ಳಿ ಎಲ್ಲ. ಇದಕ್ಕೆ ಯಾವ ತರಕಾರಿನೂ ಬೇಕಾದರೂ ಸೇರಿಸ್ಕೋಬೋದು ಫ್ರೈ ಮಾಡಿ. ನೀವು ಒಂದ್ಸರಿ ಮಾಡಿ ನನಗೆ ಕಮೆಂಟ್ ಮಾಡಿ. Thank you, ಧನ್ಯವಾದ. ನನ್ನ ಚಾನಲ್ಗೆ subscribe ಆಗಿ.